ಇವತ್ತು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ಏನು ಹತ್ತೊಂಬತ್ತನೇ ತಾರೀಕು ನಮ್ಮ ಛತ್ರಪತಿ ಶಿವಾಜಿ ಅವರ ಜಯಂತಿಯನ್ನು ತಾಲೂಕು ಮಟ್ಟದ ಎಲ್ಲ ಕಚೇರಿ ತಾಲೂಕು ಆಡಳಿತ ಕಚೇರಿಯಲ್ಲಿ ಮತ್ತು ಎಲ್ಲ ಕಚೇರಿಗಳಲ್ಲಿ ಕೂಡ ಸಾಂಪ್ರದಾಯಿಕವಾಗಿ ಗೌರವಾರ್ಪಣೆಯಾಗಿ ನಮ್ಮವನ್ನು ಆಚರಣೆ ಮಾಡಿದ್ದು ನಾವೆಲ್ಲ ತೀರ್ಮಾನ ಮಾಡಿದ್ದೀವಿ ನಮ್ಮೆಲ್ಲ ಸಂಘಟನೆಗಳು ಒಟ್ಟುಗೂಡಿ ಮತ್ತೊಂದು ದಿವಸ ಮಾರ್ಚ್ ಮೂರನೇ ತಾರೀಕು ಎರಡು ಅಥವಾ ಮೂರನೇ ತಾರೀಕು ವಿಜೃಂಭಣೆಯಿಂದ ಮಾಡಬೇಕಂತ ಏನು ಅವರ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ ಖಂಡಿತವಾಗ್ಲೂ ಅದಕ್ಕೆ ನಾವು ಸಮ್ಮತ ಇದೆ ಆದರೆ ಕೆಲವು ಕಾನೂನು ವ್ಯವಸ್ಥೆ ಸುಲಭ ನೀವು ಮುಂದಿನ ಈ ಆಲೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಹಬ್ಬವನ್ನು ಅದ್ದುನೇ ಆಚರಣೆ ಮಾಡಲಿಕ್ಕೆ ನಾವು ಸದಾ ಸಿದ್ಧವಾಗಿದೆ ಅಂತ ಹೇಳ್ತಾ ಅದೇ ತಾರೀಕು ಇಪ್ಪತ್ತನೇ ತಾರೀಕು ನಮ್ಮ ಸರ್ವಜ್ಞ ಜಯಂತಿಯನ್ನು ಕೂಡ ಎಲ್ಲ ನನ್ನ ಮುಖಂಡರುಗಳ ಪರವಾಗಿ ಹಾಗೂ ಎಲ್ಲ ನನ್ನ ತಾಲೂಕು ಮುಖಂಡರ ಪರವಾಗಿ ಬಂದು ಅವರ ಜೊತೆ ಮಾತಾಡಿ ಅವರು ಸಹ ನಾವು ಮೇಲೆ ನಮ್ಮ ತಾಲೂಕು ಆಡಳಿತ ಅಧಿಕಾರದ ಅವಧಿಯಲ್ಲಿ ಒಂದು ಜಾತಿ ಕೀಲು ಒಂದು ಜಾತಿ ಮೇಲು ಅಂತ ಮಾಡ್ತಕ್ಕಂಥ ಯಾವುದೋ ಕಾರ್ಯಕ್ರಮ ನಮ್ಮಲ್ಲಿಲ್ಲ ಎಲ್ಲ ಜಾತಿಗಳು ಕೂಡ ಸರ್ವ ಜನಾಂಗ ಶಾಂತಿ ತೋಟದ ಪ್ರಕಾರವಾಗಿ ಎಲ್ಲ ಒಂದು ಜನಾಂಗ ಕೂಡ ನಾವೆಲ್ಲ ಒಂದು ಧರ್ಮ ಮತ್ತು ಆಚರಣೆ ಮಾಡಿದ ನಮ್ಮ ಧರ್ಮ ಆಗಿದೆ ಅದರಿಂದ ಇಪ್ಪತ್ತನೇ ತಾರೀಕು ಇದೇ ಆಡಳಿತ ನಮ್ಮ ಆಚು ಕಚೇರಿಯಲ್ಲಿ ಸರ್ವಣ್ಣ ಜಯಂತಿಯನ್ನು ಮಾಡಲಿಕ್ಕೆ ಕೂಡ ಇಡೀ ನಮ್ಮ ತಾಲೂಕು ಎಲ್ಲ ಅಧಿಕಾರಿಗಳು ಒಟ್ಟುಗೂಡಿ ನಾವು ತೀರ್ಮಾನಿಸಿದ್ವಿ ಸೊ ಅದಕ್ಕೆಲ್ಲ ಈ ಮಾಧ್ಯಮ ಮುಖಾಂತರವಾಗಿ ದಯವಿಟ್ಟು ಬಂದು ಎರಡು ಹಬ್ಬಗಳನ್ನು ತುಂಬ ವಿಜೃಂಭಣೆಯಿಂದ ಆಚರಿಸ್ಬೇಕಂತ ತಮ್ಮೆಲ್ಲ ಬಂದು ಅಟೆಂಡ್ ಅಟೆಂಡಾಗಿ ತಮ್ಮ ಆಶೀರ್ವಾದ ಕೊಡಬೇಕಂತ ತಮ್ಮ ಈ ಮುಖಾಂತರ ನಾನು ಕೇಳ್ಕೊತೀನಿ